ನಮ್ಮನ್ನ ಪಕ್ಷಕ್ಕೆ ತೆಗೆದುಕೊಳ್ಳದಿದ್ರೆ ಹೊಸ ಪಕ್ಷ ಕಟ್ತೇವೆ, ನನ್ನ ನೇತೃತ್ವದಲ್ಲೇ ಹೊಸ ಸರ್ಕಾರ ಆಗುತ್ತೆ ಅಂತ ಬಾಗಲಕೋಟೆಯಲ್ಲಿ ಯತ್ನಾಳ್ ಪುನರುಚ್ಚಾರ ಮಾಡಿದ್ದಾರೆ. ರಾಜ್ಯದಲ್ಲಿ ಇನ್ಮೇಲೆ ಹಣದ ಮೇಲೆ ಚುನಾವಣೆ ನಡೆಯಲ್ಲ, ಎಲ್ಲ ಹಣ ತಗೊಂಡು ಮಾಡೋದನ್ನು ಮಾಡ್ತಾರೆ. ಸಿದ್ದು ಸವದಿ ನಮ್ಮನ್ನ ತೆಗೆದುಕೊಳ್ಳದಿದ್ರೆ ಭಗವಾ ಝಂಡಾ ಪಾರ್ಟಿ ಕಟ್ತೇವೆ. ನಮ್ಮ ಪ್ರಮಾಣ ವಚನವನ್ನ ಸಿದ್ದು ಸವದಿ ಟಿವಿಯಲ್ಲಿ ನೋಡ್ತಾರೆ. ಹನ್ನೊಂದು ಜೆ ಸಿ ಬಿಗಳ ಪೂಜೆ ಆಗುತ್ತೆ ಅವತ್ತು, ಅಂದ್ರೆ ಪ್ರಮಾಣ ವಚನ ದಿನ. ದೇಶದ ವಿರುದ್ಧ ಮಾತಾಡಿದ್ರೆ ಯೋಗಿ ಮಾದರಿಯಂತೆ ಕ್ರಮ ತೆಗೆದುಕೊಳ್ತೇವೆ, ಅಂದ್ರೆ ಬುಲ್ಡೋಜರ್ ಹತ್ತಿಸ್ಬಿಡ್ತೀವಿ ಅಂತ ಯತ್ನಾಳ್ ಹೇಳಿದ್ದಾರೆ. ಯತ್ನಾಳ್ ಭಾಷಣ ಕೇಳಕ್ ಚೆನ್ನಾಗಿರುತ್ತೆ, ಚಪ್ಪಾಳೆ ಗಿಟ್ಟಿಸ್ಕೊಡ್ತಾರೆ, ಸಿಳ್ಳೆ ಹಾಕಿಸ್ಕೊಳ್ತಾರೆ. ಆದ್ರೆ ಯಾವಾಗ ಕಾರ್ಯರೂಪಕ್ಕೆ ತರ್ತಾರೆ ಅನ್ನೋದು ಪ್ರಶ್ನೆ. ಯಾವಾಗ ಹೊಸ ಪಕ್ಷ ಕಟ್ತಾರೆ ಅಂತ ಹೇಳಿ ಅವ್ರ ಕಾರ್ಯಕರ್ತರು ಕೇಳ್ತಿದ್ದಾರೆ.
ಅಣ್ಣ ಸೌದಿ ನಮ್ ತಗೋಲಿಕ್ಕದ ನಮ್ಮದೇ ಹೊಸದು ಭಗವಾ ಜೆಂಡಾ ಪಾರ್ಟಿ ಆಗ್ತದ. ನನ್ನ ನೇತೃತ್ವದಾಗ ಹೊಸ ಸರ್ಕಾರ ರಚನೆ ಆಗ್ತದ. ಅವಾಗ ಟಿವಿ ಒಳಗೆ ಕೂತು ಸಿದ್ದು ಸವದಿಯವರು ನಮ್ಮ ಪ್ರಮಾಣ ವಚನ ನೋಡ್ತಾರೆ. ಪ್ರಮಾಣ ವಚನ ದಿವಸ ಹನ್ನೊಂದು ಜೆ ಸಿ ಬಿಗಳ ಪೂಜೆ ಆಗ್ತದೆ. ದೇಶದ ವಿರುದ್ಧ ಮಾತಾಡಿದ್ರೆ ಯೋಗಿ ಹಂಗ ಬುಡ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗುರು ಹಿರೇಮಠ್ ನೀಡ್ತಾರೆ. ಹಿರೇಮಠ್, ನೋಡ್ತಾ ಇದೀವಿ, ಯತ್ನಾಳ್ ಅವರ ಭಾಷಣ ಕೇಳೋಕೆ ಚೆನ್ನಾಗಿರುತ್ತೆ, ಅವ್ರ ಕಾರ್ಯಕರ್ತರ ಅಭಿಮಾನಿಗಳಿಗೆ ಶಿಳ್ಳೆ ಕೇಕೆ ಹಾಕ್ತಾರೆ. ಆದ್ರೆ ಹೊಸ ಪಕ್ಷ ಕಟ್ತೀವಿ ಅಂತ ಬಹಳ ಬಾರಿ ಹೇಳ್ತಾ ಇದ್ದಾರೆ, ಇನ್ನು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಅಂದ್ರೆ ಇದು ಬಿಜೆಪಿಯವರು ನನ್ನನ್ನ ಮತ್ತೆ ಪಕ್ಷಕ್ಕೆ ಸೇರ್ಕೊಳ್ಳಿ ಅಂತ ಹೇಳಿ ಪದೇ ಪದೇ ಇದನ್ನ ಪುನರುಚ್ಚಾರ ಮಾಡ್ತಾ ಇರ್ಬೋದಾ, ಅಥವಾ ನಿಜಕ್ಕೂ ಆ ತರದ ಆಲೋಚನೆ ಅವ್ರ ಮನಸ್ಸಲ್ಲಿ ಇರ್ಬೋದಾ, ಹೇಗೆ?
ಆ ಪ್ರಭು, ಖಂಡಿತ. ಯಾಕಂತಂದ್ರೆ ತಾವು ಕೇಳಿದಂತ ಪ್ರಶ್ನೆಗೆ ಒಂದು ಸರಿಯಾದ ಉತ್ತರ ಅಂತ ಹೇಳ್ಬೇಕಾಗತ್ತೆ. ಅಂದ್ರೆ ಪ್ರಮುಖವಾಗಿರ್ತಕ್ಕಂತ ಇತ್ತೀಚಿನ ದಿನಗಳಲ್ಲಿ ಏನು ಬಿಜೆಪಿ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಏನು ತಾವು ಬಿಜೆಪಿಯಿಂದ ಉಚ್ಚಾಟನೆ ಆದ ಬಳಿಕ ಸಾಕಷ್ಟು ರೀತಿ ಬಿಜೆಪಿಯವರಿಗೆ ಒಂದು ರೀತಿಯನ್ನ ಆ ನಿದ್ದೆಗೆಡಿಸುವ ರೀತಿಯಲ್ಲಿ ಟಾಂಗನ್ನ ಕೂಡ ಕೊಡ್ತಿರುವಂತದ್ದು. ಪ್ರಮುಖವಾಗಿ ಹಿಂದೆ ಹಲವಾರು ರೀತಿಯಲ್ಲಿ ಈ ರೀತಿಯಾದ ಹೇಳಿಕೆಗಳನ್ನ ಹೇಳ್ ಹೇಳ್ತಾ ಇರುವಂತದ್ದು ಇಡೀ ರಾಜ್ಯಕ್ಕೆ ಮಾದರಿಯ ರೀತಿಯಲ್ಲಿ ಒಂದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ತಾವು ಹೇಳಿಕೆಯನ್ನ ಕೊಡ್ತಿರುವಂತದ್ದು. ಬಿಜೆಪಿಗೆ ನನ್ನನ್ನ ಕರೆದುಕೊಳ್ಳದೆ ಇದ್ರೆ ನಿಮಗೆ ಆ ಮುಂದಿನ ದಿನಮಾನಗಳಲ್ಲಿ ನಾನು ಸಿಎಂ ಪ್ರಮಾಣ ವಚನ ಸ್ವೀಕಾರ ಮಾಡ್ಕೊಳ್ಳೋದು ಕಟ್ಟಿಟ್ಟ ಬುತ್ತಿ ಅನ್ನೋ ರೀತಿಯಲ್ಲಿ ನಿನ್ನೆ ಅಂದ್ರೆ ಬಾಗಲಕೋಟೆ ಜಿಲ್ಲೆಯ ಮದ್ rabkavi banahatti ತಾಲೂಕಿನ ಮದಬಾವಿಯ ಒಂದು ಖಾಸಗಿ ಒಂದು ಆ ಒಂದು ಕಾರ್ಯಕ್ರಮ ಇರುತ್ತೆ. ಆ ಕಾರ್ಯಕ್ರಮ ನಡೆದಂತ ಸಂದರ್ಭದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜೆಪಿಯ ಶಾಸಕ, ತೇರದಾಳ ಮತಕ್ಷೇತ್ರದ ಬಿಜೆಪಿ ಶಾಸಕ ಕೂಡ ಅಲ್ಲಿ ಭಾಗವಹಿಸಿರುವಂತದ್ದು. ಪ್ರಮುಖವಾಗಿರ್ತಕ್ಕಂಥ ರಾಣಿ ಚೆನ್ನಮ್ಮ ಒಂದು ಮೂರ್ತಿ ಪ್ರತಿಷ್ಠಾಪನೆ ಇರುತ್ತೆ. ಆ ಸಂದರ್ಭದಲ್ಲಿ ಆ ಜಯಮೃತ್ಯುಂಜಯ ಸ್ವಾಮೀಜಿ ಮತ್ತು ಬಿಜೆಪಿಯ ಶಾಸಕ ತೇರದಾಳದ ಒಂದು ಸಿದ್ದು ಸವದಿ ಅವರು ಭಾಗಿಯಾಗಿ ಭಾಗಿಯಾದಂತ ಸಂದರ್ಭದಲ್ಲಿ ಈ ರೀತಿಯಾದ ಹೇಳಿಕೆಯನ್ನ ಕೂಡ ನೀಡಿರುವಂತದ್ದು.
ಓಕೆ
ಅಂದ್ರೆ ಸಿದ್ದು ಸವದಿ ಅವರು, ನೀವು ನಮ್ಮನ್ನ ನೋಡ್ಬೋದು, ನೀವು ಬಿಜೆಪಿಯಲ್ಲಿ ನನ್ನನ್ನ ತೆಗೆದುಕೊಳ್ಳದೆ ಇದ್ರೆ ನಿಮಗೆ ಆ ಮುಂದಿನ ದಿನಮಾನಗಳಲ್ಲಿ ನಾನು ಪ್ರಮಾಣ ವಚನ ಅಂದ್ರೆ ಸಿಎಂ ಆಗಿ ಪ್ರಮಾಣ ವಚನ ನಾನೇ ಸ್ವೀಕಾರ ಮಾಡ್ತೇನೆ, ನೀವು ಟಿವಿಯಲ್ಲಿ ನೋಡ್ತಾ ಇರ್ತೀರಿ, ಆದ್ರೆ ನೀವು ಸಿಎಂ ಸ್ಥಾನಕ್ಕೆ ನಾನೇ ಇರ್ತೀನಿ, ಮುಂದೆ ಮುಂದಿನ ದಿನಮಾನಗಳಲ್ಲಿ ನಾನು ಸಿಎಂ ಸ್ಥಾನವನ್ನ ಮಾಡಿದ್ದೆ ಆದ್ರೆ ಹನ್ನೊಂದು ಜೆ ಸಿ ಬಿಗಳನ್ನ ತೆಗೆದುಕೊಂಡು ಅವನ್ನ ಪೂಜೆಯನ್ನ ಮಾಡ್ತೇನೆ.
ಓಕೆ
ದೇಶದ ಬಗ್ಗೆ ಮತ್ತು ನಮ್ಮ ದೇಶದ ಬಗ್ಗೆ ಯಾರೇ ರೀತಿ ಅವಹೇಳನಕಾರಿ ಮಾತುಗಳನ್ನ ಆಡಿದ್ರೆ ಜೆ ಸಿ ಬಿಯನ್ನ ತೆಗೆದುಕೊಂಡು ಅವರ ಬಗ್ಗೆ ಪ್ರತ್ಯುತ್ತರವನ್ನ ಕೊಡ್ತೇನೆ ಅನ್ನೋ ನಿಟ್ಟಿನಲ್ಲಿ ಯತ್ನಾಳ್ ಅವರು ಒಂದು ಹೇಳಿಕೆಯನ್ನ ಕೂಡ ನೀಡಿರುವಂತದ್ದು. ಎಲ್ಲೋ ಒಂದ್ ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜೆಪಿಗೆ ಬರ್ಲಿಕ್ಕೆ ಏನಾದ್ರೂ ಮುಂಚೂಣಿಯಲ್ಲಿ ಇದ್ದ.
okay.